ಗಾಡಿ 4 ವರ್ಷದಾಗ ಆಡೋದಕ್ಕೆ ಇವತ್ತು ಫಸ್ಟ್ ಮಾಡ್ತಾ
ಕಲರ್ ಆದ್ರಲ್ಲ ಕಲರ್.
4 ಟನ್ದಾಗ L&T ಆಡಲ್ಲ, ಇವತ್ತು L&T first ಮಾಡಿ ತೋರ್ಸಿನಿ.
ಮಾತಂದ್ರ ಮಾತು ನಾ ಮೊದ್ಲ ಹೇಳಿದೆ, ಕನಕ್ ಬರೋಕಿಂತ ಮೊದ್ಲ ಹೇಳಿದೆ, ಮಾಡಿ ತೋರಿಸ್ನತ್ ಹೇಳಿದೆ.
ಇವತ್ತು.
ಮಾತ್ ಹಿಂಗಿರ್ಬೇಕ ನಾವನ. ಹೆಂಗ ಅನ್ಸದೈತನ ಮಾತ್ ಕೊಟ್ಟಂಗ ಹೊಡ್ದು.
ಯಾರೋ ಯಾರೋ ಅಂದಿರಿ ಗಾಡಿ ಚಕ್ಕದಕ್ಕೆ ನಾನೇ ಹೊಡೆದಕ್ಕ ಇವತ್ತು ಫಸ್ಟ್ ಮಾಡಿ ತೋರ್ಸಿನಿ.
ಅಣ್ಣ, ಮಾತ್ ಕೊಟ್ಟಂಗ ಅಭಿಮಾನಿಗಳಿಗೆ ಮಾತ್ ಕೊಟ್ಟಂಗ ಹೊಡೆದು ತೋರಿಸಿ, ಅದ್ರ ಬಗ್ಗೆ ಏನ್ ಹೇಳ್ತೇನೆ?
ಅಭಿಮಾನಿ ಹೊಡಿದ್ರೆ ಸಾಕು ನನಗೆ.
ಏ ಅಣ್ಣ, ಮರಿ ಇಂಡಿ ಹುಲಿ ಅಭಿಮಾನಿ ಬಳಗ ನೋಡ್ರಿ ಹೆಂಗೈತಿ. ಕ್ರೇಜ್ ಬಾಯ್ಸ್ ಅಂದ್ರ ಇವ್ರಿ. ಏನ್ ಬಾಯ್ ಮಾಡ್ತೇ ಮಾಡ, ಅವ್ರಿಗೆ ಹೇಳ ಬಡಗಿದ್ದಾರ ಮತ್ತ. ಏ ಈ ಕಡೆ ಈ ಕಡೆ. ಇಂಡಿ ಹುಲಿ ಫಸ್ಟ್ ಆಗೈತ್ ನೋಡ್ರಿ, ಮರಿ ಇಂಡಿ ಹುಲಿ. ಇಂಡಿಲೆ ಮರಿ ಇಂಡಿ ಹುಲಿ ಫೈನಲ್. ಮರಿ ಇಂಡಿ ಹುಲಿ. ಏ ಸುದೀಪ್, ನಾವು ಲೈಟಿಂಗ್ ಬಿಡ. ಮರಿ ಇಂಡಿ ಹುಲಿ ಫೈನಲ್ ಆಗೈತ್ರಿ. ತಿಂಡಿಲ ಮ್ಯಾಚ್ ಆಗೈತಿ. ಸುದೀಪ್ ನಾನು ಮಾತಾಡ್ತಾನ, ಹೆಂಗಾಗೈತಿ ಹೇಳ್ತಾನೆ ಸುದೀಪ್. ಗಾಡಿ ತೋರಿಸ್ತೀನಿ, ಅದಾನು. ಅಭಿಮಾನಿಗಳ ಅದಾರು. ಏ ಏನದ ಸರಿಲ್ಲ. ಹುಲಿ ಹುಲಿ. ಅಂಗಡಿಗೆರೆ ಸೆಕೆಂಡ್ ಫಸ್ಟ್ ಮರಿ ಇಂಡಿ ಹುಲಿ. ಏ
L&T ಗಾಡಿ 4 ವರ್ಷದಾಗ ಆಡೋದಕ್ಕೆ ಇವತ್ತು ಫಸ್ಟ್ ಮಾಡ್ತಾ.
ಹೌದು, ಹತ್ತು ಹತ್ತು ಗಾಡ್ಯಾಗ ಹತ್ತು ಹತ್ತು. ಈ ಕಡೆ ಬಾ, ಈ ಕಡೆ. ಏ ಸುದೀಪ್. ಏ ತಮ್ಮ. ಇಲ್ಲಿ ಏನೋ ಸನ ಅದ ನೋಡ್ರಿ.
ಗಣೇಶನ ಅದನ್ರಿ. ಏ ಸುದೀಪಣ್ಣ, ಏ ಏ ಸುದೀಪ. ಇಂಡಿ ಹುಲಿ ದರ್ಬಾರ್ ರೀ. ತಿಂಡಿಲ ಆಗೈತಿ ಗಾಡಿ. ಹೆಂಗಾಗೈತಿ ನೋಡ್ರಿ. ಇಂಡಿ ಹುಲಿ ಫೈನಲ್ ಪಂದ್ಯ. ಸರಿ ಓ, ಸೈಡ್ ಬಿಡು. ಇಂಡಿ ಹುಲಿ ಸರ್ಕಾರ. ನಾನು ಹಿಡ್ಕೊ, ನಾನು ಹಿಡ್ಕೊ. ಸರ್ಕಾರ. ಸುದೀಪಣ್ಣ ನೋಡ್ರಿ. ಅಭಿಮಾನಿಗಳು ನೋಡ್ರಿ ಏನ್ ಬರತ್ತಾರ. Thank you. ಮರಿ ಇಂಡಿ ಹುಲಿ ಅಭಿಮಾನಿ ಬಳಗ ನೋಡ್ರಿ ಹೆಂಗೈತಿ. ತಿಂಡಿಲ ಒಟ್ಟ ನೋಡ್ರಿ, ಜನಸಾಗರ ಬಂದ ಬರಹತ್ತಿ. ಇಲ್ಲಿ ಸುದೀಪಣ್ಣ ಅದ ನೋಡ್ರಿ, ಬಾಳ ಕೆಟ್ಟ ತಿಂಡಿಲ ಡ್ರೈವರ್. ಇಂಡಿ ಹುಲಿ ಸರ್ಕಾರ ರೆಡಿ ಆಗೈತಿ ಒಟ್ಟ. ಅಭಿಮಾನಿ ಬಳಗ ಅಂತೂ ನೋಡಾಕ್ ಸಾಲವಲ್ರಿ ಅಣ್ಣ. ಹೆಂಗ್ ಬರ್ತಾರ ನೋಡ್ರಿ ಅಣ್ಣ ಹುಡುಗರು, ಸಣ್ಣ ಸಣ್ಣ ಹುಡುಗರೆಲ್ಲ.